ಆತ್ಮೀಯರಿಗೆ ಜ್ಯೋತಿಷ್ಪಥ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಜಿತ್ ಕಾರಂತ್. ಶ್ರೀಮದ್ದೇವಿ ಭಾಗವತ ಈ ಮಹಾಪುರಾಣದ ಶ್ರವಣವನ್ನು ನಾವು ಮಾಡ್ತಾ ಇದ್ದೇವೆ. 5ನೇ ಅಧ್ಯಾಯದಲ್ಲಿ ಒಂದು ಅದ್ಭುತವಾದ ಕಥಾನಕ ಅದನ್ನು ಕೇಳ್ತಾ ಇದ್ದೇವೆ. ವಮ್ರಿ ಮಹಾವಿಷ್ಣುವಿನ ಧನುಸ್ಸಿನ ತುದಿ ಭಾಗವನ್ನು ತಿಂದಿದೆ. ಇದರ ಕಾರಣದಿಂದ ಹಗ್ಗ ತುಂಡಾಗಿದೆ. ಆ ಧನುವಿನ ಹಗ್ಗ ತುಂಡಾದ ಕಾರಣದಿಂದ ಒಂದು ಅನಾಹುತ ಸಂಭವಿಸಿದೆ. ಏನು ಅನಾಹುತ ಅಂತ ಹೇಳಿದರೆ, ಧನುವಿನ ಮತ್ತೊಂದು ತುದಿ ಬಂದು ಆ ವಿಷ್ಣುವಿನ ಶಿರವನ್ನು ಕತ್ತರಿಸ್ತಾ ಇದೆ. ಅಂದರೆ ತುಂಬ ಚೂಪಾದ ಭಾಗ ಅಲ್ಲಿ ಇತ್ತು ಅಂತ ಹೇಳುವುದು ಸ್ಪಷ್ಟವಾಗ್ತಾ ಇದೆ. ಅದು ಬಂದು ವಿಷ್ಣುವಿನ ಶಿರವನ್ನು ಕತ್ತರಿಸಿ ಆ ಧನುವಿನ ತುಂಡಾದ ಒಂದು ಭಾಗ, ವಿಷ್ಣುವಿನ ಶಿರಸ್ಸು, ಇದು ಎಲ್ಲವೂ ಕೂಡ ಎಲ್ಲಿಯೋ ಹೋಗಿಬಿಟ್ಟಿದೆ, ಮಾಯವಾಗಿ ಬಿಟ್ಟಿದೆ, ಯಾರ ಕಣ್ಣಿಗೂ ಕಾಣಿಸ್ತಾ ಇಲ್ಲ. ಇದನ್ನೆಲ್ಲ ಸಾಕ್ಷೀಭೂತರಾಗಿ ದೇವತೆಗಳು ನೋಡ್ತಾ ಇದ್ದಾರೆ. ಅವರಿಗೆಲ್ಲ ಬಹಳ ಅಂದರೆ ಬಹಳ ದುಃಖವಾಗತ್ತೆ, ಕಿಂಕರ್ತವ್ಯ ಮೂಢರಾಗುತ್ತಾರೆ. ಮುಂದೇನು ಮಾಡಬೇಕು ಅಂತ ಹೇಳುವುದೇ ಅವರ ಗಮನಕ್ಕೆ ಬರುವುದಿಲ್ಲ. ಆವಾಗ ಬ್ರಹ್ಮದೇವ ಬೇರೆಲ್ಲ ದೇವತೆಗಳಿಗೆ ಸೂಚನೆಯನ್ನು ಕೊಟ್ಟು ಮಹಾಮಾಯೆಯನ್ನು, ನಮ್ಮೆಲ್ಲರ ಸೃಷ್ಟಿಗೆ ಮೂಲ ಕಾರಣಳಾದಂತಹ ಮಹಾಮಾಯೆಯನ್ನು ನಾವೆಲ್ಲ ಸ್ತುತಿಸೋಣ ಅಂತ ಹೇಳಿ ಸ್ತುತಿಸುವುದಕ್ಕೆ ಪ್ರಾರಂಭ ಮಾಡ್ತಾರೆ. ಆವಾಗ ಒಂದು ವಿಸ್ಮಯ ಅಲ್ಲಿ ಜರುಗುತ್ತೆ. ಬ್ರಹ್ಮನ ಮುಖದಿಂದ ಸೃಜಿಸಲ್ಪಟ್ಟಂತಹ, ಬ್ರಹ್ಮನಿಗೆ 4 ಮುಖ ನಾವು ತಿಳಿದಿದ್ದೇವೆ. 4 ಮುಖಗಳಲ್ಲಿ ಒಂದೊಂದು ವೇದಗಳು ಹೊರಗೆ ಬಂತು ಎನ್ನುವುದನ್ನು ನಾವು ತಿಳಿದಿದ್ದೇವೆ. ಅಂತಹ ವೇದಗಳು ಮೂರ್ತ ಸ್ವರೂಪವನ್ನು ತಾಳಿ ಅವುಗಳೇ ಸ್ತುತಿಯನ್ನು ಮಾಡ್ತಾ ಇದ್ದಾವೆ. ಮಹಾಮಾಯೆಯ ಸ್ತುತಿಯನ್ನು ಮುಂದಾಗಿ ನಿಂತು ಮಾಡ್ತಾ ಇದ್ದಾವೆ. ಬಹಳ ಅದ್ಭುತವಾದಂತಹ ಶ್ಲೋಕಗಳು. ನಮೋ ದೇವಿ ಮಹಾಮಾಯೆ ವಿಶ್ವೋತ್ಪತ್ತಿ ಕರೇ ಶಿವೆ ನಿರ್ಗುಣೇ ಸರ್ವಭೂತೇಶಿ ಮಾತಶಂಕರ ಕಾಮದೆ ಅಂತ ಹೇಳಿ ತೊಡಗುವ ಸುಮಾರು 15 ಶ್ಲೋಕಗಳಿಂದ ವೇದಗಳು ಆ ಮಹಾಮಾಯೆಯನ್ನು ಸ್ತುತಿಸ್ತವೆ. ಈ ಸ್ತುತಿಗೆ ಆ ಮಹಾಮಾಯೆ ಪ್ರತ್ಯಕ್ಷಳಾಗುತ್ತಾಳೆ, ಒಲಿತಾಳೆ. ಒಲಿದು ಒಂದು ವಿಷಯವನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾಳೆ. ಸಾಕ್ಷಾತ್ ವೇದಗಳೇ ಈ ಸ್ತುತಿಯನ್ನು ನನ್ನ ಪರವಾಗಿ ಮಾಡಿದ್ದರಿಂದ ಇವುಗಳು ವೇದ ಸಮಾನವಾಗಿಯೇ ಜಗತ್ತಿಗೆ ಕೊಡಮಾಡಲ್ಪಡಲಿ. ಇವುಗಳನ್ನು 3 ಕಾಲಗಳಲ್ಲಿ, ಪ್ರಾತಃ, ಮಧ್ಯಾಹ್ನ ಮತ್ತು ಸಾಯಂ, ಈ 3 ಕಾಲಗಳಲ್ಲಿ ಯಾರು ಪಠಿಸ್ತಾರೋ, ಈ 15 ಶ್ಲೋಕಗಳನ್ನು ಯಾರು ಪಠಿಸ್ತಾರೋ ಅವರು ಎಲ್ಲ ದುಃಖಗಳಿಂದ ದೂರವಾಗಿ ಸುಖವನ್ನು ಹೊಂದಲಿ ಎನ್ನುವುದಾಗಿ ಹೇಳ್ತಾ ವೇದಗಳಿಗೆ ಸಮಾನವಾದ ಸ್ಥಾನಮಾನವನ್ನು ಈ ಶ್ಲೋಕಗಳಿಗೆ ಆ ಮಹಾತಾಯಿ ಅನುಗ್ರಹವನ್ನು ಮಾಡಿ ತಾನು ನನ್ನನ್ನು ಯಾಕೆ ನೀವು ಸ್ತುತಿ ಮಾಡಿದಿರಿ ಎನ್ನುವುದಾಗಿ ಕೇಳಿದ್ಲು. ಆವಾಗ ಬ್ರಹ್ಮದೇವಾದಿ ಉಳಿದ ಎಲ್ಲ ದೇವತೆಗಳು ಒಕ್ಕೊರಲಿನಿಂದ ಅಲ್ಲಿಯವರೆಗೆ ನಡೆದ ವಿದ್ಯಮಾನವನ್ನು ಹೇಳ್ತಾ ಇದ್ದಾರೆ. ಆವಾಗ ನಸುನಕ್ಕ ಆ ಮಹಾತಾಯಿ ಹೇಳ್ತಾ ಇದ್ದಾಳೆ, ವಿಷ್ಣುವಿನ ತಲೆ ಕತ್ತರಿಸಲ್ಪಟ್ಟದ್ರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ, ಇದಕ್ಕೆ ಮೂಲ ಕಾರಣ ಲಕ್ಷ್ಮಿಯ ಶಾಪ ಅಂತ ಹೇಳ್ತಾ ಇದ್ದಾಳೆ. ಆತ್ಮೀಯರೇ ನೋಡಿ, ಇಲ್ಲೊಂದು ವಿಸ್ಮಯ. ತನ್ನ ಗಂಡನಾದ ಮಹಾವಿಷ್ಣುವಿಗೆ ಲಕ್ಷ್ಮಿ ಶಾಪವನ್ನು ಕೊಡ್ತಾ ಇದ್ದಾಳೆ. ಆ ಶಾಪದ ಹಿನ್ನೆಲೆ ಏನು, ಇದನ್ನು ನಾವು ತಿಳಿದುಕೊಂಡ್ರೆ, ಒಮ್ಮೆ ಮಹಾವಿಷ್ಣು ವೈಕುಂಠ ಲೋಕದಲ್ಲಿದ್ದಾಗ ಮಹಾಲಕ್ಷ್ಮಿ ಅವನ ಪಾದ ಸೇವೆಯನ್ನು ಮಾಡ್ತಾ ಇದ್ಲು. ಅವಳನ್ನು ನೋಡ್ತಾ ಇವನು ಸಹಜವಾಗಿಯೇ ಒಂದು ನಗೆಯನ್ನು ಬೀರ್ತಾ ಇದ್ದಾನೆ ವಿಷ್ಣು. ಆದರೆ ತಮೋಗುಣದ ಪ್ರಭಾವಕ್ಕೆ ಆ ಕ್ಷಣದಲ್ಲಿ ಒಳಗಾದ ಲಕ್ಷ್ಮಿ ತನ್ನನ್ನು ನೋಡಿ ಮಹಾವಿಷ್ಣು ಅಣಕವಾಡಿ ಈ ನಗಾಡ್ತಾ ಇದ್ದಾನೆ ಅಂತ ಮತ್ತೆ ಮತ್ತೆ ಕೇಳ್ತಾ ಇದ್ದಾಳೆ. ನೀವು ಯಾಕೆ ನಗಾಡ್ತಾ ಇದ್ದೀರಿ? ನನ್ನ ಮುಖವನ್ನು ನೋಡಿ ನೀವು ನಗಾಡ್ತಾ ಇದ್ದೀರಿ, ಯಾಕೆ ನಿಮಗೆ ಈ ನಗು ಬಂತು? ನನ್ನ ಮುಖದಲ್ಲಿ ಏನಾದರೂ ಬೇರೆ ಅಸಹ್ಯವಾದ ಯಾವುದಾದ್ರೂ ವಿಷಯವನ್ನು ಕಂಡಿರಾ, ಅಥವಾ ಕುರೂಪ ಏನಾದರೂ ಇದೆಯಾ? ಈ ರೀತಿ ಮತ್ತೆ ಮತ್ತೆ ಪ್ರಶ್ನಿಸ್ತಾ ಇದ್ದಾಳೆ. ಆದರೆ ವಿಷ್ಣು ಯಾವುದಕ್ಕೂ ಉತ್ತರಿಸಲಿಲ್ಲ. ಅವನು ನಸು ನಗುತ್ತಾ ಸುಮ್ಮನಿದ್ದಾನೆ. ಇದರಿಂದ ಕ್ರುದ್ಧಳಾದ ಮಹಾಲಕ್ಷ್ಮಿ ನಿಮ್ಮ ತಲೆ ಕತ್ತರಿಸಲ್ಪಡಲಿ ಅಂತ ಶಾಪವನ್ನು ಕೊಡ್ತಾಳೆ. ಸರಿ, ಆ ಶಾಪವನ್ನು ಮಹಾವಿಷ್ಣು ಸ್ವೀಕಾರ ಮಾಡ್ತಾ ಇದ್ದಾನೆ. ಅದಕ್ಕೆ ಈ ಕಾಲ ಬಂದಿದೆ. ಈಗ ಆ ಗೆದ್ದಲು ಹುಳುಗಳ ಕಾರಣದಿಂದ ಧನುವಿನ ಹಗ್ಗ ತುಂಡಾಯಿತು. ಧನುವಿನ ಮತ್ತೊಂದು ಭಾಗ ಬಂದು ಹರಿಯ ಶಿರಚ್ಛೇದವಾಗಿದೆ. ಲಕ್ಷ್ಮಿಯ ಶಾಪ ಈಡೇರಿದ ಹಾಗಾಗಿದೆ. ಈ ಶಿರ ಇಲ್ಲೆಲ್ಲಿಯೂ ನಿಮಗೆ ಸಿಕ್ಕೋದಿಲ್ಲ ಈಗ. ಅದು ಧನುವಿನ ಒಂದು ಭಾಗದ ಸಹಿತ ಲವಣ ಸಮುದ್ರವನ್ನು ಸೇರಿದೆ ಅಂತ ಹೇಳಿ ಆ ಮಹಾತಾಯಿ ಉಳಿದ ದೇವತೆಗಳಿಗೆ ಹೇಳ್ತಾ, ಈಗ ನಮ್ಮ ಮುಂದಿರುವ ಒಂದೇ ಒಂದು ಕೆಲಸ ಅಂದರೆ ಈ ಹರಿಯ ದೇಹಕ್ಕೆ, ವಿಷ್ಣುವಿನ ದೇಹಕ್ಕೆ ಬೇರೆ ಶಿರವನ್ನು ನಾವು ಜೋಡಿಸಬೇಕಾಗಿದೆ, ಆ ಬಗ್ಗೆ ನೀವು ಆಲೋಚನೆ ಮಾಡಿ ಅಂತ ಹೇಳ್ತಾಳೆ. ಆವಾಗ ಹರಿ ಹಯಗ್ರೀವನಾಗಬೇಕಾಗಿದೆ ಎನ್ನುವಂತಹ ಒಂದು ವಿಷಯವನ್ನು ಕೂಡ ಅಲ್ಲಿ ಹೇಳ್ತಾ ಇದ್ದಾಳೆ. ಯಾಕೆ ಹಯಗ್ರೀವನಾಗಬೇಕು ಅಂತ ಹೇಳುವುದಕ್ಕೂ ಕೂಡ ಮತ್ತೊಂದು ಕುತೂಹಲಕಾರಿಯಾದಂತಹ ಕಥೆಯೇ ಮತ್ತೆ ಮುಂದೆ ಬರ್ತಾ ಇದೆ. ಆ ಕಥೆ ಏನು ಅಂತ ಹೇಳುವುದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಇಲ್ಲಿ ಹರಿ ಹಯಗ್ರೀವನಾಗಬೇಕು ಅಂದ ಕೂಡಲೇ ದೇವತೆಗಳೆಲ್ಲ ವಿಶ್ವಕರ್ಮ ಅಥವಾ ತ್ವಷ್ಟೃ ಬ್ರಹ್ಮ ಅವನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಅವನು ದೇವತೆಗಳ ಶಿಲ್ಪಿಯಾಗಿರ್ತಾನೆ. ಅವನಲ್ಲಿ ಪ್ರಾರ್ಥನೆ ಮಾಡಿದಾಗ ಅವನು ಅತ್ತಿತ್ತ ನೋಡ್ತಾನೆ, ಒಂದು ಕುದುರೆ ಅಲ್ಲಿ ಬರ್ತಾ ಇರುತ್ತೆ. ಆ ಕುದುರೆಯ ತಲೆಯನ್ನೇ ಕತ್ತರಿಸಿ ಆ ಕುದುರೆಯ ತಲೆಯನ್ನು ಹರಿಯ ದೇಹಕ್ಕೆ ಜೋಡಿಸ್ತಾನೆ. ಆವಾಗ ಪುನಃ ಹರಿ ಚೇತನಗೊಳ್ತಾನೆ, ಹಯಗ್ರೀವನಾಗುತ್ತಾನೆ. ಇದು ಹಯಗ್ರೀವಾವತಾರದ ಒಂದು ಕಥನವಾಗಿದೆ. ಈ ಹಯಗ್ರೀವ ಅವತಾರಕ್ಕೆ ಕಾರಣ ಏನು? ಹಾಗಾದರೆ ವಿಷ್ಣು ಯಾಕೆ ಲಕ್ಷ್ಮಿಯ ಶಾಪಕ್ಕೊಳಗಾಗಬೇಕಾಯಿತು? ದೇವಿ ಬಂದು ಇದರಿಂದ ಒಂದು ಮಹತ್ವದ ಕಾರ್ಯ ಆಗಬೇಕು ಅಂತ ಹೇಳ್ತಾ ಇದ್ದಾಳೆ ಅಂತ ಹೇಳಿದರೆ ಮುಂದೆ ಯಾವ ಕಾರ್ಯ ಸಂಘಟನೆ ಆಗಬೇಕಿದೆ ಎನ್ನುವಂಥದ್ದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಧನ್ಯವಾದಗಳು.